ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ನಾಳೆ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆ ನಡೆಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಚಿಕ್ಕಬಳ್ಳಾಪುರದಲ್ಲಿ ನಿನ್ನೆ ತಿಳಿಸಿದ್ದಾರೆ.
ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯ ತನಕ
ಶುಕ್ರವಾರದಂದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದ್ದು, ಒಟ್ಟು ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ಮತಗಟ್ಟೆಗಳನ್ನು ತೆರೆಯಲಾಗಿದೆ.
ಚುನಾವಣೆ ನಡೆಯುತ್ತೆ. ಅವತ್ತಿನ ಮತದಾನದ ದಿನ ಅವತ್ತು.
ಎಲ್ಲ ಮತಗಟ್ಟೆಗಳಲ್ಲಿ ಅಗತ್ಯವಿರುವ ವೀಲ್ ಚೇರ್ ವ್ಯವಸ್ಥೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ಒದಗಿಸಲಾಗಿದೆ ಎಂದರು.
ಹಾಗಾಗಿ ಈ ಮತದಾನದ ಸಿದ್ಧ ಸಿದ್ಧತೆಗಾಗಿ ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ.
ಒಟ್ಟಾರೆ ಮತಗಟ್ಟೆಗಳ ಪೈಕಿ ಶೇಕಡಾ ಐವತ್ತರಷ್ಟು ಮತಗಟ್ಟೆಗಳಲ್ಲಿ ವೆಬ್ ಕಾಸ್ಟಿಂಗ್ ವ್ಯವಸ್ಥೆ ಕಲ್ಪಿಸಲಾಗಿದೆ.
ನಮ್ಮ ಒಟ್ಟು ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ನಲವತ್ತೇಳು ಮತದಾರರಿದ್ದಾರೆ.
ಮಹಿಳೆಯರೇ ನಿರ್ವಹಿಸುವ ಎಂಟು ಮತಗಟ್ಟೆಗಳಿದ್ದು, ಯುವ ಸಿಬ್ಬಂದಿ ಹಾಗೂ ವಿಶೇಷ ಸಿಬ್ಬಂದಿ ನಿರ್ವಹಿಸುವ ತಲಾ ಎಂಟು ಮತಗಟ್ಟೆಗಳಿವೆ.
ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಐವತ್ತು ಪರ್ಸೆಂಟ್ ಮತಗಟ್ಟೆಗಳನ್ನು ವೆಬ್ಕಾಸ್ಟಿಂಗನ್ನು ನಾವು ಮಾಡ್ತಾ ಇದ್ದೀವಿ.
ಎಲ್ಲ ಮತಗಟ್ಟೆಗಳಲ್ಲಿ ಕುಡಿಯುವ ನೀರು, ನೆರಳಿನ ವ್ಯವಸ್ಥೆ, ಶೌಚಾಲಯ ಸೇರಿದಂತೆ ಮೂಲ ಸೌಲಭ್ಯ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಹಾಗೆಯೇ ವಿಶೇಷ ಮತಗಟ್ಟೆಗಳನ್ನು ಕೂಡ ಮಾಡಿದ್ವಿ. ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ಮತಗಟ್ಟೆಗಳಲ್ಲಿ ನಲವತ್ತು ಮಹಿಳಾ ಮತಗಟ್ಟೆಗಳನ್ನು ನಾವು ಮಾಡ್ತಾ ಇದ್ದೀವಿ.
ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹತ್ತೊಂಬತ್ತು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ನಲವತ್ತೇಳು ಮತದಾರರಿದ್ದು, ಈ ಪೈಕಿ ಒಂಬತ್ತು ಲಕ್ಷದ ಎಂಬತ್ಮೂರು ಸಾವಿರದ ಏಳ್ನೂರ ಎಪ್ಪತ್ತೈದು ಪುರುಷ ಮತದಾರರು, ಒಂಬತ್ತು ಲಕ್ಷದ ತೊಂಬತ್ತೇಳು ಸಾವಿರದ ಮುನ್ನೂರ ಆರು ಮಹಿಳಾ ಮತದಾರರು ಹಾಗೂ ಇನ್ನೂರ ಅರವತ್ತಾರು ಇತರೆ ಮತದಾರರಿದ್ದಾರೆ ಎಂದು ಮಾಹಿತಿ ನೀಡಿದರು.
ವಿಕಲಚೇತನರ ಮತಗಟ್ಟೆಗಳಿಗಾಗಿ ಎಂಟನ್ನು ಮಾಡ್ತಾ ಇದ್ದೀವಿ. ಯುವ ನೌಕರರ ಮತಗಟ್ಟೆಗಳಿಗಾಗಿ ಎಂಟನ್ನು ಮಾಡ್ತಾ ಇದ್ದೀವಿ. ಎಥನಿಕ್ ಪೋಲಿಂಗ್ ಸ್ಟೇಷನನ್ನು ಎಂಟನ್ನು ನಾವು ಮಾಡ್ತಾ ಇದ್ದೀವಿ. ಬಿಸಿಲಿನಲ್ಲಿ ಕೂಡ ಅವರಿಗೆ ಒಂದು ಅನಾನುಕೂಲ ಆಗಬಾರ್ದು ಎಂತಕ್ಕಂಥ ಉದ್ದೇಶದಿಂದ ನಾವು ಎಲ್ಲೆಲ್ಲಿ ಒಂದು ನೆರಳಿನ ವ್ಯವಸ್ಥೆ ಕಂಡು ಬರಲು ಅಂಥ ಮತಗಟ್ಟೆಗಳಲ್ಲಿ ಆ ಶಾಮಿಯಾನವನ್ನು ಹಾಕ್ಸಿ ಕೊಡ್ತಾ ಇದ್ದೀವಿ. ಡ್ರಿಂಕಿಂಗ್ ವಾಟ್ರನ್ನು ನಾವು ಕೊಡ್ತಾ ಇದ್ದೀವಿ. ಹಾಗೆಯೇ ವೆಯ್ಟಿಂಗ್ ರೂಮನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ. ಏಕೆಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಕ್ಯೂ ಏನಾದ್ರು ಜಾಸ್ತಿ ಇದ್ದರೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಆಮೇಲೆ ವೋಟ್ ಮಾಡಲಿ ಅನ್ನೋ ಒಂದು ದೃಷ್ಟಿಯಿಂದ ವೆಯ್ಟಿಂಗ್ ರೂಮನ್ನು ಕೂಡ ಮಾಡ್ತಾ ಇದ್ದೀವಿ. ತಾಯಂದಿರು ಇದ್ದರೆ ಅಂಥ ಅಂಥವರಿಗೂ ಕೂಡ ಸಪ್ರೇಟು ಒಂದು ರೂಮನ್ನು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ. ಹಾಗೆಯೇ ವಿಶೇಷ ಚೇತನರಿದ್ದರೆ ಅವರಿಗೆ ಎಲ್ಲ ಮತಗಟ್ಟೆಗಳಲ್ಲಿಯೂ ಕೂಡ ನಾವು ವೀಲ್ ಚೇರ್ಗಳನ್ನು ಇಟ್ಕೊಂಡಿದ್ದೀವಿ. ಅಂತಹರು ಅಂಥವರು ಆ ವೀಲ್ ಚೇರನ್ನು ಬಳಸ್ಕೊಂಡು ಬರ್ಬೋದು. ಹಾಗೆಯೇ ಬ್ರೈಲ್ ಲಿಪಿ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಬ್ರೈಲ್ ಇದರಲ್ಲಿ ಲಿಪಿಗಳನ್ನು ನಾವು ಒದಗಿಸ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ. ಶೌಚಾಲಯದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ. ಹೀಗಾಗಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಮತಗಟ್ಟೆಯ ಸಿಬ್ಬಂದಿಗಳಿಗಿರ್ಬೋದು ಮತ್ತು ಜೊತೆಗೆ ಮತದಾರರಿಗೆ ಇರ್ಬೋದು, ಇವರಿಬ್ಬರಿಗೂ ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ.